ಖಾದಿಗೆ ಉತ್ತೇಜನ ಕೊಡಬೇಕು, ಖಾದಿಗೆ ಬಹಳ ದೊಡ್ಡ ರೀತಿಯಲ್ಲಿ ಶಕ್ತಿಯನ್ನು ಕೊಡಬೇಕು ಅಂತ ಹೇಳುವಂಥ ದೃಷ್ಟಿಯಲ್ಲಿ ಸರ್ಕಾರದ ವತಿಯಿಂದ ನಡೆಯುವಂಥ ಈ ಕಾರ್ಯಕ್ರಮ ಹದಿನೈದು ಅಕ್ಟೋಬರ್ನಿಂದ ಸರಿಸುಮಾರು ಇಪ್ಪತ್ತೈದು ಅಕ್ಟೋಬರ್ ತನಕ ಇಲ್ಲಿ ಈ ಸ್ಟಾಲ್ಗಳು ಎಲ್ಲ ಖಾದಿ ಉತ್ಪನ್ನಗಳ ಅವಕಾಶಗಳು ಲಭ್ಯ ಇದೆ.
ಮಂಗಳೂರಲ್ಲಿ ಒಂದು ಖಾದಿ ಅಂಗಡಿಗಳಿಲ್ಲ ಅಂದರೆ ಆಶ್ಚರ್ಯ ಆಗ್ತದೆ.
ರೇಟ್ ಎಲ್ಲ ಚೆನ್ನಾಗಿದೆ, ತು- ಕೊಡ್ಬೋದು. ತುಂಬ ಕಾಸ್ಟ್ಲಿ ಅಂತ ಏನಿಲ್ಲ. ನೀವು ಅಂಗಡಿಗೆ ಹೋದರೆ ಯಾವುದೇ ಕಾರಣಕ್ಕೂ ಇಷ್ಟು ಕಡಿಮೆ ನಿಮ್ಗೆ ಸಿಗಲ್ಲ ಮಾತ್ರ. ಹೌದು, ಮತ್ತು ಇಷ್ಟು ಪ್ಯೂರು ನಿಮಗೆ ಸಿಗೋಕ್ಕೆ ಸಾಧ್ಯನೇ ಇಲ್ಲ ನಿಮಗೆ.
ಅದೇ ಸಿಂಥೆಟಿಕ್ಕು ಇನ್ನೊಂದು ಮತ್ತೊಂದು ಮಿಕ್ಸ್ ಆಗಿರ್ತಕ್ಕಂಥದ್ದನ್ನು ಪಡೆದಾಗ ಒಂದು ಎರಡು ಒಗೆತದಲ್ಲಿ ಅದು ಕಂಪ್ಲೀಟ್ ಖಲಾಸ್ ಆಗ್ತದೆ. ಅದರಿಂದ ಗ್ರಾಹಕರು ಮೋಸ ಹೋಗ್ತಕ್ಕಂಥ ಒಂದು ಸಂದರ್ಭ ಹೆಚ್ಚು ಹೆಚ್ಚಿಗೆ ನಾನು ಹೇಳಬಲ್ಲೆ.
ಮಂಗಳೂರಿನ ಎಂ ಜಿ ರಸ್ತೆ ಪಕ್ಕದಲ್ಲಿರುವಂಥ ಮಹಾನಗರ ಪಾಲಿಕೆಯ ಹಿಂಭಾಗದಲ್ಲಿ ಪ್ರಮುಖವಾಗಿರುವಂತಹ ಸ್ಕೌಟ್ಸ್ ಅಂಡ್ ಗೈಡ್ಸ್ ಹಾಲ್ನಲ್ಲಿ ಇವತ್ತು ಕರ್ನಾಟಕದ ಗ್ರಾಮೋದ್ಯಮ ಮತ್ತು ಖಾದಿ ಮಂಡಳಿಯ ವಿಶೇಷವಾದಂಥ ಮಳಿಗೆಗಳ ಉದ್ಘಾಟನೆ ಆಗಿದೆ. ಸರಿಸುಮಾರು ಅರವತ್ತಕ್ಕೂ ಹೆಚ್ಚಿನ ಮಳಿಗೆಗಳು ಮಂಗಳೂರಿನ ಸಾರ್ವಜನಿಕರಿಗೆ ಲಭ್ಯವಿದ್ದು, ಖಾದಿಗೆ ಉತ್ತೇಜನ ಕೊಡಬೇಕು, ಖಾದಿಗೆ ಬಹಳ ದೊಡ್ಡ ರೀತಿಯಲ್ಲಿ ಶಕ್ತಿಯನ್ನು ಕೊಡಬೇಕು ಅಂತ ಹೇಳುವಂಥ ದೃಷ್ಟಿಯಲ್ಲಿ ಸರ್ಕಾರದ ವತಿಯಿಂದ ನಡೆಯುವಂಥ ಈ ಕಾರ್ಯಕ್ರಮ, ಅದರಲ್ಲಿ ಕೂಡ ಮಂಗಳೂರಿನ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಾ ಈ ಕಾರ್ಯಕ್ರಮದಲ್ಲಿ ಬಂದು ಹದಿನೈದು ಅಕ್ಟೋಬರ್ನಿಂದ ಸರಿಸುಮಾರು ಇಪ್ಪತ್ತೈದು ಅಕ್ಟೋಬರ್ ತನಕ ಇಲ್ಲಿ ಈ ಸ್ಟಾಲ್ಗಳು ಎಲ್ಲ ಖಾದಿ ಉತ್ಪನ್ನಗಳ ಅವಕಾಶಗಳು ಲಭ್ಯ ಇದೆ.
ಮಂಗಳೂರಲ್ಲಿ ನಾವು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನ ಒಂದು ಸಾಲಿನಲ್ಲಿ ಈ ಖಾದಿ ಉತ್ಸವವನ್ನು ಮಾರಾಟ ಮಳಿಗೆಗಳ ಮಾಡುವುದರ ಜೊತೆಗೆ ಇವತ್ತು ಈ ಕಾರ್ಯಕ್ರಮದ ನಾನು ಈ ಬೋರ್ಡಿನ ಅಧ್ಯಕ್ಷನಾಗಿ ಪ್ರತಿ ಜಿಲ್ಲೆಗಳಿಗೆ ಈ ಒಂದು ಸಂದೇಶ ಹೋಗಲಿ, ಅಲ್ಲಿರ್ತಕ್ಕಂಥವ್ರಿಗೆ ಇದುವರೆಗೂ ಕೂಡ ಇವತ್ತು ಮಂಗಳೂರಲ್ಲಿ ಒಂದು ಖಾದಿ ಅಂಗಡಿಗಳಿಲ್ಲ ಅಂದರೆ ಆಶ್ಚರ್ಯ ಆಗ್ತದೆ. ಈಗ ನಮಗೆ ಸ್ವ ಇವತ್ತು ದೇಶದಲ್ಲಿ ಮೊದಲನೇದಾಗಿ ಗಾಂಧೀಜಿಯವರು ಇದನ್ನು ಚರಕದ ಮೂಲಕ ತಯಾರು ಮಾಡೋದ್ರ ಮೂಲಕ ಇವತ್ತು ಉಡುಗೆಯನ್ನು ಇವತ್ತು ಪ್ರತಿಯೊಬ್ಬರಿಗೆ ಕೊಟ್ಟಿದ್ದಾರೆ. ಅದು ಇವತ್ತು ಉಡುಪಿ Mangaluru ಜಿಲ್ಲೆಯಲ್ಲಿ ಇದು ಈಗಾಗಲೇ ಕಾಮತ್ ಸರ್ ಹೇಳಿದಾಗೆ ಅವರು ಎರಡು ಮೂರು ಕಡೆ ಸ್ಟಾರ್ಟ್ ಮಾಡ್ತೀವಿ ಅಂತೇಳಿ ಪ್ರತಿ ಜಿಲ್ಲೆ ಈ ಜಿಲ್ಲೆಯಲ್ಲಿ ಕೂಡ ಪ್ರತಿ ತಾಲೂಕಲ್ಲಿ ಆಗಲ್ಲ ಅನ್ನುವಂಥದ್ದೇ. ಈ ಖಾದಿ ಇವತ್ತು ಯಾಕೆ ಅಂತ ಹೇಳಿದ್ರೆ ಇವತ್ತು ಭಾಳ ಜನರಿಗೆ ಕೆಲಸವನ್ನು ಕೊಡುವಂಥ ನಿಟ್ಟಿನಲ್ಲಿ ಇವತ್ತು ಮೂವತ್ತು ನಲವತ್ತು ಸಾವಿರ ಜನ ಇದರ ನಡಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲಿ ಸೊಸೈಟಿಗಳು ಇವತ್ತು ಪ್ರತಿ ಜಿಲ್ಲೆಯಲ್ಲಿ ಒಂದು ಇಪ್ಪತ್ತ್ಮೂರು ಜಿಲ್ಲೆಗಳಲ್ಲಿ ಇವತ್ತು ನೂರ ಎಪ್ಪತ್ತು ಕೇಂದ್ರಗಳ ಮೂಲಕ ಇವತ್ತು ಸಾಕಣೆ ಕಡೆಗಳು ಮಾಡ್ತಾ ಇದ್ದಾರೆ. ಅದಕ್ಕೆ ಅವರಿಗೂ ಕೂಡ ಒಂದು ಉತ್ತೇಜನ ಸಿಗಬೇಕು, ಇವತ್ತಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಕೂಡ ಒಂದು ಒಳ್ಳೆಯ ಇದು ಸಿಗಬೇಕು ಅನ್ನುವಂಥದ್ದು ಈ ಉದ್ದೇಶ. ಅದ್ರ ರೀತಿಯಲ್ಲಿ ನಮ್ಮ ಏನು ಈಗಿನ ಯುವ ಪೀಳಿಗೆ ಈ ಹಿಂದೆ ಇರ್ತಕ್ಕಂಥ ಸಂಸ್ಕೃತಿಯನ್ನು ಮರ್ತೇ ಇದ್ದಾರೆ. ಈ ದೇಶದ ಸಂಸ್ಕೃತಿಯನ್ನು ನಾವು ಯಾರೂ ಕೂಡ ಮರಿಬಾರ್ದು ಅನ್ನುವಂಥ ಉದ್ದೇಶದಿಂದ ಈ ಖಾದಿಗಳನ್ನು ಧರಿಸೋದ್ರ ಮೂಲಕ ಖಾದಿ ಭಾಳಷ್ಟು ಮನುಷ್ಯನಿಗೆ ಅತ್ಯಂತ ತಂಪನ್ನು ಕೊಡ್ತದೆ ಮತ್ತು ಬೆಚ್ಚಗನ್ನು ಕೊಡ್ತದೆ.
ನಾವು ಅಂದರೆ ಮನೇಲಿ ಜಾಸ್ತಿ ನಾವು ಖಾದಿನೇ ಯೂಸ್ ಮಾಡೋದು ಜಾಸ್ತಿ ನಾವು. ಹಾಗಾಗಿ ನಾನು ಅದಕ್ಕೆ ಸ್ಟಾರ್ಟ್ ಆಗ್ತಿದ್ದಂಕಲೆ ಫಸ್ಟೇ ಬಂದಿದ್ದು. ನನಗೆ ತುಂಬ ಇಷ್ಟ ಖಾದಿ ಅಂದರೆ. ಪ್ಯೂರ್ ಇರುತ್ತೆ, ಒಂದು ಇಷ್ಟ ಆಗುತ್ತೆ, ತುಂಬ ಸ್ಮೂತ್ ಇರುತ್ತೆ, ನ್ಯಾಚುರಲ್ ಆಗಿರುತ್ತೆ, ನ್ಯಾಚುರಲ್ ಕಲರ್ ಯೂಸ್ ಮಾಡ್ತಾರೆ. ಆದ್ದರಿಂದ ನನಗೆ ತುಂಬ ಇಷ್ಟ ಖಾದಿ. ಹಾಗಾಗಿ ಹೌದು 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 ತುಂಬ ಜನಕ್ಕೆ ಗೊತ್ತಿಲ್ಲ, ಬಟ್ ಇದನ್ನು ತುಂಬ ಯೂಸ್ ಮಾಡ್ಕೋಬೇಕು. ಒಂದು ಒಳ್ಳೆ ರೀತಿ ಅವ್ರಿಗೂ ವ್ಯಾಪಾರ ಮಾಡಿಸ್ಬೇಕು. ಸುಮ್ಮನೆ ಶೋರೂಮಿಗೆ ಹೋಗ್ಬಿಟ್ಟು ಒಂದಕ್ಕೆ ಡಬಲ್ ರೇಟೆಲ್ಲ ಕೊಟ್ಟು ತೊಗೊಳೋದ್ಕಿಂತ ಹೀಗೆ ಬಂದು ಒಂದು ಅವ್ರಿಗೊಂದು ವ್ಯಾಪಾರ ಮಾಡಬೇಕು, ಅವ್ರನ್ನೂ ಒಂದು ಬೆಳೆಸಬೇಕು ನಮ್ಮ ಇದರಿಂದ ಒಂದು ಸ್ವಲ್ಪ ಅವರನ್ನು ಅಂತ ನನಗೂ ಕ್ವಾಲಿಟಿ. ಹೌದು, ತುಂಬ ಒಳ್ಳೆಯದು. ಅಂದರೆ ಪ್ಯೂರ್ ಅಲ್ವಾ ಇದು, ಅಂದರೆ ಮೈಗೂ ಒಳ್ಳೆಯದು. ಈ ಕಡೆ ಇಂಥ ವೆದರಿಗಂತೂ ಕಾಟನ್ನು ಪ್ಯೂರ್ ಕಾಟನ್ ಅಲ್ಲ, ಅಷ್ಟು ಸೆಕೆ ಅಂತ ಅನಿಸಲ್ಲ. ತುಂಬ ಒಳ್ಳೇದು ಯೂಸ್ ಮಾಡಿದ್ದು. ಕೈಯಲ್ಲೇ ನೇಯ್ದಿರೋದು ಇದೆಲ್ಲ, ಮಿಷಿನಲ್ಲಿ ಯಾವುದೂ ಇಲ್ಲ ಇಲ್ಲಿ, ಕೈಯಲ್ಲೇ ನೇಯುವಂಥದ್ದು ಮಾತ್ರ. ಎಲ್ಲರೂ ಬರಬೇಕು, ಎಲ್ಲರೂ ತಗೊಂಡು ಹೋಗ್ಬೇಕು ಅನ್ನೋದು ನನ್ನ ಆಸೆ. ರೇಟೆಲ್ಲ ಚೆನ್ನಾಗಿದೆ, ತು ಕೊಡ್ಬೋದು, ತುಂಬ ಕಾಸ್ಟ್ಲಿ ಅಂತ ಏನಿಲ್ಲ. ನೀವು ಅಂಗಡಿಗೆ ಹೋದರೆ ಯಾವುದೇ ಕಾರಣಕ್ಕೂ ಇಷ್ಟು ಕಡಿಮೆ ನಿಮ್ಗೆ ಸಿಗಲ್ಲ ಮಾತ್ರ. ಹೌದು, ಮತ್ತಿಷ್ಟು ಪ್ಯೂರು ನಿಮಗೆ ಸಿಗೋಕ್ಕೆ ಸಾಧ್ಯನೇ ಇಲ್ಲ. ನಿಮಗೆ ಅಂಗಡಿಗೆ ಹೋದರೆ ಯಾವುದೇ ಕಾರಣಕ್ಕೂ ನಿಮಗೆ ಸಿಗಲ್ಲ, ಇವು ಇಷ್ಟು ಪ್ಯೂರಿಟಿ ಸಿಗಲ್ಲ ನಿಮಗೆ.
ಮಾರ್ಕೆಟಲ್ಲಿ ರೈತರಿಗೆ ಹತ್ತರಿಂದ ಇಪ್ಪತ್ತು ರೂಪಾಯಿ ಹೆಚ್ಚಿನ ಒಂದು ಲಾಭವನ್ನು ನಮ್ಮ ಖಾದಿ ಮುಖಾಂತರ ನೀಡುತ್ತಿದ್ದೇವೆ. ಇಲ್ಲಿ ಇನ್ನೊಂದು ತಮ್ಮಲ್ಲಿ ಮನವರಿಕೆ ಮಾಡ್ತಕ್ಕಂಥದ್ದು ವ್ಯವಸ್ಥೆ ಏನಿದೆ ಅಂತಂದರೆ, ರೇಷ್ಮೆ ಉದ್ದಿಮೆ ಈ ಪವರ್ ಲೂಮ್ಸ್ ಬಂದ ತಕ್ಷಣ ಇದರಲ್ಲಿ ನಾನಾ ರೀತಿಯ ಒಂದು ಕಳಪೆ ಇದನ್ನು ಕಾಟನ್ನಲ್ಲಿ ಕಾಟನ್ನಲ್ಲ, ಈ ಸಿಂಥೆಟಿಕ್ಕು, ಪಾಲಿಸ್ಟರು ಈ ರೀತಿಯಾದಂಥ ಒಂದು ಇದನ್ನು ಮಿಕ್ಸೇಷನ್ ಮಾಡಿ ಈ ಒಂದು ಸ್ವಾಯತ್ತತೆಯನ್ನು ಕಳೀತಿದ್ದಾರೆ. ಅದರ ಸಲುವಾಗಿ ಗ್ರಾಹಕರು ಅದನ್ನು ಮನಗಂಡು ಒಂದು ಸ್ವಚ್ಛತೆ ಇರ್ತಕ್ಕಂಥ ರೇಷ್ಮೆ ಸೀರೆಯನ್ನು ಖರೀದಿ ಮಾಡಿದಾಗ ಜೀವಮಾನ ಪೂರ ಇದನ್ನು ಉಡ್ಬೋದು, ಇದಕ್ಕೆ ಒಂದು ಬೆಲೆ ಇರುತ್ತೆ. ಅದೇ ಸಿಂಥೆಟಿಕ್ಕು ಇನ್ನೊಂದು ಮತ್ತೊಂದು ಮಿಕ್ಸ್ ಆಗಿರ್ತಕ್ಕಂಥದ್ದನ್ನು ಪಡೆದಾಗ ಒಂದು ಎರಡು ಒಗೆತದಲ್ಲಿ ಅದು ಕಂಪ್ಲೀಟ್ ಕಲಾಸ್ ಆಗ್ತದೆ. ಅದರಿಂದ ಗ್ರಾಹಕರು ಮೋಸ ಹೋಗ್ತಕ್ಕಂಥ ಒಂದು ಸಂದರ್ಭ ಹೆಚ್ಚು ಹೆಚ್ಚಿಗೆ ನಾನು ಹೇಳಬಲ್ಲೆ.